ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. RVRK ಚಾನಲ್ಗೆ ಎಲ್ರಿಗೂ ಸ್ವಾಗತ. ಕಡಲೆ ಬೀಜಗಳಲ್ಲಿ ಹುರಿದ ಕಡಲೆ ಬೀಜ, ಉಪ್ಪು ಹಾಕಿದ ಕಡಲೆ ಬೀಜ, ಮಸಾಲೆ ಕಡಲೆ ಬೀಜಗಳನ್ನು ತುಂಬ ವೆರೈಟೀಸ್ ಮಾಡ್ತೀವಿ. ಅದರಲ್ಲಿ ಚಿಂತಾಮಣಿ ಕಡಲೆಕಾಯಿ ಬೀಜಗಳು ಒಂದು ನೋಡಿ. ತುಂಬ ರುಚಿಯಾಗಿರುವ ಘಮ ಘಮ ಮಸಾಲೆ ಭರಿತ ಚಿಂತಾಮಣಿ ಕಡಲೆ ಬೀಜ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಒಂದು ಕಬ್ಬಿಣದ ಬಾಣಲೆ ಅಥವಾ ದಪ್ಪ ತಳದ ಬಾಣಲೆ ತಗೊಳ್ಳಿ. ಅದರಲ್ಲಿ ಸ್ವಲ್ಪ ಉಪ್ಪು ಈ ಥರ ಸ್ಪ್ರೆಡ್ ಮಾಡಿಕೊಂಡು ಬಿಸಿಗಿಟ್ಕೊಳ್ಳಿ. ಉಪ್ಪಿನಲ್ಲಿರೋ ತೇವಾಂಶ ಸ್ವಲ್ಪ ಹೋಗಬೇಕು. ಒಂದು 5ರಿಂದ 6 ನಿಮಿಷ ಉಪ್ಪನ್ನು ಸಣ್ಣ ಉರಿಯಲ್ಲಿ ಬಿಸಿಗಿಟ್ಕೊಳ್ಳಿ. ಈಗ ಈ ಕಡಲೆ ಬೀಜ ಮಾಡ್ಕೊಳ್ಳಿಕ್ಕೆ ಒಂದು ಗ್ರೀನ್ ಚಟ್ನಿ ಮಾಡಬೇಕಾಗತ್ತೆ, ಅದನ್ನು ಮಾಡ್ಕೊಳ್ಳೋಣ. ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ತಗೋತಾ ಇದ್ದೀನಿ. ಒಂದು 15-20 ಕರಿಬೇವಿನ ಎಲೆಗಳು, ಒಂದು 4ರಿಂದ 5 ಹಸಿಮೆಣಸು, ಸ್ವಲ್ಪ ಅರಿಶಿಣ, ಸ್ವಲ್ಪ ಉಪ್ಪು, ಒಂದು ಅರ್ಧ ಹೋಳಷ್ಟು ನಿಂಬೆ ರಸ ಹಿಂಡ್ಕೊಳ್ಳೋಣ. ಒಂದು ಸ್ಪೂನ್ನಷ್ಟು ನೆನೆಸಿದ ಮೆಂತೆಕಾಳು. ಇದನ್ನು ನಾವು ಚಟ್ನಿ ಮಾಡೋ ಒಂದು 3 ಗಂಟೆ ನೆನೆಸಿಟ್ಕೋಬೋದು, ಇಲ್ಲಾಂದರೆ ನೀವು ರಾತ್ರಿ ಇಡೀ ನೆನೆಸಿ ಬೆಳಿಗ್ಗೆನೂ ಮಾಡ್ಕೋಬೋದು. ಇಷ್ಟನ್ನು ಹಾಕಿ ಈಗ ಬೇಕಾದರೆ ಒಂದೆರಡು ಸ್ಪೂನ್ ನೀರು ಹಾಕಿಬಿಟ್ಟು ರುಬ್ಕೋಬೇಕು. ಈ ಥರ ಚಟ್ನಿ ಥರ ರುಬ್ಕೋಬೇಕು. ಇಲ್ಲೀಗ ಉಪ್ಪು ಬಿಸಿಯಾಗಿದೆ. 1/4 ಕಿಲೋ ಅಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಇದನ್ನೀಗ ಉಪ್ಪೊಳಗೆ ಹಾಕ್ಕೊಂಡು ಹುರ್ಕೊಳ್ಳೋಣ. ನೋಡಿ, ಬೀಜಗಳೆಲ್ಲ ಹುರ್ಕೊಂಡಾಗಿದೆ. ಈಗ ತೆಕ್ಕೊಳ್ಳೋಣ. ನೋಡಿ, ಈಗ ಇದನ್ನು ತಟ್ಟೆಗೆ ತೆಕ್ಕೊಳ್ಳೋಣ. 5-6 ನಿಮಿಷ ಆದವರೆಗೂ ಆರಕ್ಕೆ ಬಿಟ್ಬಿಡಿ. ಬಿಸಿ ಇದೆ ಇನ್ನು ಕಡಲೆ ಬೀಜ. ನೋಡಿ, ಒಂದೊಂದೇ ಸ್ಪೂನು ನಾವು ಹರ್ಕೊಂಡಿದ್ದ ಚಟ್ನಿನ ಹಾಕ್ಕೊಂಡು ಅದಕ್ಕೆ ಎಷ್ಟು ಹಿಡಿಸುತ್ತೋ ಅಷ್ಟು ನೋಡಿ ಕಲಿಸ್ಕೋಬೇಕಾಗತ್ತೆ. ಇದಕ್ಕೀಗ ಪೂರ ಹಿಡಿಸ್ಬೋದು. ನಾನೊಂದು 3 ಸ್ಪೂನ್ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಆಮೇಲೆ ಮತ್ತೆ ಬೇಕಾದರೆ ಕಲಿಸ್ಕೊತೀನಿ. ಈ ಎಲ್ಲ ಹಿಡ್ಕೊಳ್ಳೋ ಥರ ಕಲಿಸ್ಕೊಳ್ಳಿ ಬೀಜಗಳಿಗೆ. ಈಗ ಮತ್ತೊಂದು ಅಗಲವಾದ ಬಾಣಲೆ ಇಟ್ಕೊಂಡು ಅದರಲ್ಲಿ ನಾವು ಕಲಸಿಟ್ಕೊಂಡಿದ್ದು ಕಡಲೆ ಬೀಜಗಳನ್ನು ಹಾಕ್ಕೊಳ್ಳೋಣ. ಇದನ್ನೆಲ್ಲ ಹಾಕೋತಾ ಇದ್ದೀನಿ.
ನೋಡಿ, ಸಾಕಷ್ಟು ಡ್ರೈ ಆಗಿದೆ. ಇನ್ನೊಂದು 5 ನಿಮಿಷ ಹುರಿದ್ಬಿಟ್ಟು ಸ್ಟವ್ ಆಫ್ ಮಾಡ್ಕೋಬೋದು. ಹಾಗೆ ಬಾಣಲಲ್ಲೇ ಬಿಟ್ಬಿಡಿ ಒಂದು 5-10 ನಿಮಿಷ, ಪೂರ ಡ್ರೈ ಆಗುತ್ತೆ. ಆಮೇಲೆ ತೆಗೆದು ಇಟ್ಕೋಬೋದು. ನೋಡಿ, ಎಲ್ಲ ಕಾಳುಗಳು ಬಿಡಿ ಬಿಡಿಯಾಗಿವೆ. ಈಗ ನಾನು ಒಲೆ ಆಫ್ ಮಾಡ್ಕೋತಾ ಇದ್ದೇನೆ. ನೋಡಿ, ಚಿಂತಾಮಣಿ ಕಡಲೆ ರೆಡಿಯಾಗಿದೆ. ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ ಇದು. ಇಷ್ಟ ಆಗಿದ್ದರೆ ನೀವು ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.